ಆದ್ರೆ ನಾನು ರಾಜಕಾರಣಿ ಅಲ್ಲ, ನಾನು ರಾಜಕಾರಣಿಗಳ ತರ ಡ್ರೆಸ್ಸು ಮಾಡಲ್ಲ, ಅವ್ರ ತರ ವ್ಯವಹಾರನೂ ಮಾಡಲ್ಲ, ಅವ್ರ ತರ ಕಮಿಷನ್ ವ್ಯವಹಾರದಲ್ಲೂ ನಾನಿಲ್ಲ. ನಾನೊಬ್ಬ ಪತ್ರಕರ್ತ, ನಾನು ಮೂಲತಃ ನಾನೊಬ್ಬ ಪತ್ರಕರ್ತನಾಗಿ ಬಂದಿರೋದು. ನಾನು ಸ್ವಾಮೀಜಿಯವರಿಗೆ ಹೇಳ್ತೀನಿ, ಸ್ವಾಮೀಜಿ ಬಂದವರಿಗೆ ವಾಲ್ಮೀಕಿಯವರ ಒಂದು ಪೋರ್ಟ್ರೈಟ್ ಅನ್ನ ನೀವು ಒಂದು ಭಾವಚಿತ್ರವನ್ನು ಕೊಡ್ತೀರಿ. ದಯವಿಟ್ಟು ನಮ್ಮ ನಾಯಕ ಸಮುದಾಯದವರಿಗೆ ಆ ನಿಮ್ಮ ಸಮುದಾಯದ ಹಿನ್ನೆಲೆ ಏನು ಅನ್ನೋದು ಅರ್ಥ ಆಗ್ಬೇಕು. ಅರ್ಥ ಆಗಬೇಕು ಅಂತ ಹೇಳಿದ್ರೆ ತಾರಾ ಸುಬ್ರಾವ್ ಬರೆದಿರುವಂತ ದುರ್ಗಾಸ್ತಮಾನವನ್ನ ಕೈ ಕೊಡಿ ಇವರಿಗೆ. ಅವರು ಮುಸಲ್ಮಾನರ ಮನೆಯಲ್ಲಿ ಮಗು ಹುಟ್ಟಿತು ಅಂತಂದ್ರೆ ಅವ್ರು ಶಾಲೆ ಕಳಿಸೋದಕ್ಕಿಂತ ಮೊದಲು ಕೊರಾನನ್ನ ಕಲಿಸ್ತಾರೆ, ಮದ್ ಮದ್ರಾಸ ಕಳಿಸಿ. ಅವ ಕ್ರಿಶ್ಚಿಯನ್ ಮನೆಯಲ್ಲಿ ಮಕ್ಕಳು ಹುಟ್ಟಿತು ಅಂತ ಹೇಳಿದ್ರೆ ಅವರು ಕಾನ್ವೆಂಟಿಗೆ ಹಾಕೋದಕ್ಕಿಂತ ಮೊದಲು ಅವ್ರಿಗೆ ಚರ್ಚ್ಗೆ ಕಳಿಸಿ ಅವ್ರನ್ನ ಬೈಬಲ್ ಓದಿಸ್ತಾರೆ. ಆದ್ರೆ ನಮ್ಮ ಹಿಂದೂಗಳಲ್ಲಿ ನಾವು ಭಗವದ್ಗೀತೆನೂ ಓದಲ್ಲ, ರಾಮಾಯಣನೂ ಓದಲ್ಲ, ಮಹಾಭಾರತನೂ ಓದಲ್ಲ. ನಮ್ಮ ಮಕ್ಕಳನ್ನ ಫಸ್ಟ್ ತಗೊಂಡೋಗಿ ಸ್ಕೂಲಿಗೆ ಹಾಕಿ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಹಾಕ್ಬೇಕು ಅಂತ ಹೇಳ್ತಾರೆ. ಓದ್ತವೆ ಮಕ್ಕಳು, ಒಳ್ಳೆ ಸ್ಕೋರ್ ಮಾಡ್ತವೆ. ಆದ್ರೆ ನಮ್ಮ ಹಿನ್ನೆಲೆನೇ ಗೊತ್ತಾಗಲ್ಲ, ನಮ್ಮ ಪೂರ್ವಿಕರ ತ್ಯಾಗ ಗೊತ್ತಾಗಲ್ಲ, ನಮ್ಮ ಇತಿಹಾಸ ಗೊತ್ತಾಗಲ್ಲ. ಅವರಿಗೆ ಇತಿಹಾಸನ ಗೊತ್ತಾಗದಲೇ ಅವ್ರ ತಂದೆ ತಾಯಿಂದಿರು, ಅಜ್ಜ ಅಜ್ಜಿಯಂದಿರು, ನಮ್ಮ ಹಿಂದಿನ ಹೋರಾಟಗಾರರು ಹಿನ್ನೆಲೆ ಹೇಗೆ ಗೊತ್ತಾಗಕ್ಕೆ ಸಾಧ್ಯ, ಅವರಿಗೆ ಅಭಿಮಾನ ಹೇಗೆ ಬೆಳಿಲಿಕ್ಕೆ ಸಾಧ್ಯ? ಹಾಗಾಗಿಯೇ ನಮ್ಮ ನಾಯಕ ಸಮುದಾಯದ ಬಗ್ಗೆ ಒಂದು ಹಿನ್ನೆಲೆ ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ ನೀವೆಲ್ಲರೂ ಕೂಡ ಕಡ್ಡಾಯವಾಗಿ ರಕ್ತರಾತ್ರಿಯನ್ನು ಓದಬೇಕು, ಕಂಬನಿಯ ಕುಯಿಲನ್ನು ಓದಬೇಕು, ದುರ್ಗಾಸ್ತಮಾನವನ್ನ ಓದಬೇಕು. ಅದನ್ನು ಓದಿದ್ರೆ ಅಷ್ಟೇ ನಿಮಗೆ ಅರ್ಥ ಆಗುವಂಥದ್ದು. ಆ ತಾರಾ ಸುಬ್ಬರಾವ್ ಬರೆದಿರುವಂತಹ ದುರ್ಗಾಸ್ತಮಾನವನ್ನು ಉಲ್ಲೇಖನ ಮಾಡಿ ಮದಕರಿ ನಾಯಕನ ಹೋರಾಟವನ್ನು ನಾನು ಅವತ್ತು ಹೇಳಿದೆ. ಮದಕರಿ ನಾಯಕ ಒಂದು ವೇಳೆ ಆ ಒಂದು ವಿಜಯನಗರ ಸಾಮ್ರಾಜ್ಯದ ಪತನದ ನಂತರ ಇಲ್ಲಿ ನಾಯಕ ಸಮುದಾಯದವರು ಈ ಸಾಮ್ರಾಜ್ಯವನ್ನು ಕಟ್ಟಲಿಲ್ಲ ಅಂತ ಹೇಳಿದ್ರೆ ನಮ್ಮ ಮೇಲೆ ಯಾವ ರೀತಿ ಬಹಮನಿ ಸುಲ್ತಾನೇಟ್ ಅಲ್ಲಿಂದ ಅಟ್ಯಾಕ್ಗಳನ್ನ ತಡೆದಂತವ್ರು ನಾಯಕ ಕಮ್ಯುನಿಟಿಯವರು, ಹೋರಾಟವನ್ನು ಮಾಡಿದಂಥವ್ರು, ಒಂದು ಕೆಚ್ಚದೆ ಇರುವಂತರು. ನಿಮ್ಮ ಹೆಸರಿನ ಮುಂದೆ ನಾಯಕ ಇರುವಂತದಲ್ಲ, ರಕ್ತದಲ್ಲಿ ಆ ನಾಯಕ ಗುಣ ಇದೆ ನಿಮ್ಮಲ್ಲಿ, ಆ ಕೆಚ್ಚಿದೆ. ಆ ಕೆಚ್ಚನ್ನ ನೀವು ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ ನೀವು ಯಾವ ಹಿನ್ನೆಲೆಯಿಂದ, ಯಾವ ಪರಂಪರೆಯಿಂದ ಬಂದಿದ್ದೀರಿ, ಎಂಥವ್ರಿದ್ದಾರೆ, ನಿಮ್ಮ ಪರಂಪರೆಯಲ್ಲಿ ವಿಜಯನಗರ ಸಾಮ್ರಾಜ್ಯವನ್ನು ಕಟ್ಟಿದಂತಹ ಸುವರ್ಣ ಯುಗವಾಗಿದ್ದಂತಹ ಹಕ್ಕ ಅಂತ ಸುವರ್ಣ ಯುಗವನ್ನು ಮಾಡಿದಂತಹ ಹಕ್ಕ ಬುಕ್ಕರು ಸಮುದಾಯಕ್ಕೆ ಸೇರಿದವರು ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ಶೌರ್ಯಕ್ಕೆ ಹೆಸರಾಗಿರುವಂತಹ ಮದಕರಿ ನಾಯಕ ನಮ್ಮ ಸಮುದಾಯದವರು. ನಮ್ಮ ಹೆಸರಲ್ಲಿ ಮಾತ್ರ ನಾಯಕನ ಇರುವಂಥದ್ದಲ್ಲ, ನಮ್ಮ ರಕ್ತದಲ್ಲಿ ಇದೆ ಅನ್ನೋ ಒಂದು ಅಭಿಮಾನವನ್ನು ಬೆಳೆಸ್ಕೊಂಡು ನೀವು ಮುಂದಿನ ನಿಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಬೇಕು. ಅದಕ್ಕೋಸ್ಕರವಾಗಿ ದುರ್ಗಾಸ್ತಮಾನವನ್ನ ಕೊಡಬೇಕು ಅಂತ ಹೇಳಿ ನಾನು ಸ್ವಾಮೀಜಿಯವರಿಗೆ ಕೇಳ್ಕೊಳ್ತೀನಿ. ನಿಮ್ಮ ಓಟಿಗಾಗಿ ಖಂಡಿತ ನನಗೆ ಬಂದಿಲ್ಲ, ಆದರೆ ಸಮುದಾಯದ ಕೊಡುಗೆ ಇದೆಯಲ್ಲ, ಯಾವ ಸಮುದಾಯ, ಯಾವುದೇ ಜಾತಿ ಜನಾಂಗ ಇರ್ಬೋದು, ನಮಗೆ ಮದಕರಿ ನಾಯಕ ಇರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಇರ್ಬೋದು, ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಅಥವಾ ಕೆಂಪೇಗೌಡ ಇರ್ಬೋದು, ನಾವೆಲ್ಲರೂ ಕೂಡ ಇವ್ರನ್ನ ಒಂದೊಂದು ಜಾತಿಗೆ ಸೀಮಿತವಾಗಿ ನಾವು ನೋಡೋಂಥದ್ದು ಬೇಡ. ನಾವು ಇವರೆಲ್ಲರೂ ನಮ್ಮ ಹೀರೋಗಳು ಅಂತ ಹೇಳಿ ನಾವು ಹಿಂದೂಗಳು ಒಗ್ಗಟ್ಟಾಗಿ ಬದುಕಬೇಕು. ಅದ್ರ ಜೊತೆಗೆ ನಿಮ್ಮ ಮೂಲ ಹಿನ್ನೆಲೆಯನ್ನು ತಿಳ್ಕೊಳ್ಬೇಕು ಅಂತ ಹೇಳಿ ನಿಮ್ಮನ್ನ ವಿನಮ್ರವಾಗಿ ಕೇಳ್ಕೊಂಡು, ಜಾತಿಯ ಆಧಾರದ ಮೇಲೆ ಹಿಂದೂ ಸಮಾಜ ಒಡೆದು ನಾಶವಾಗುವಂಥದ್ದು ಬೇಡ ಅಂತ ಹೇಳಿ ನಾನು ನಿಮ್ಮನ್ನೆಲ್ಲ ಮತ್ತೊಂದು ಸರಿ ಕೇಳ್ಕೊಂಡು, ಮಹರ್ಷಿ ವಾಲ್ಮೀಕಿಯವರ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಇವತ್ತು ಆದರ್ಶ ಪುರುಷ ಶ್ರೀರಾಮಚಂದ್ರನನ್ನ ಪ್ರಪಂಚಕ್ಕೆ ಪರಿಚಯ ಮಾಡಿದಂತಹ ಮಹರ್ಷಿ ವಾಲ್ಮೀಕಿಯವರು ನಮ್ಮ ಜನಾಂಗದವರು, ನಮ್ಮ ಜನಾಂಗದಲ್ಲಿ ಹುಟ್ಟಿ ಇಡೀ ಜಗತ್ತಿಗೆ ಬೆಳಕಾಗುವಂತಹ ವ್ಯಕ್ತಿತ್ವ ಇದ್ದಂತಹ ಶ್ರೀರಾಮಚಂದ್ರನನ್ನ ಪರಿಚಯಿಸಿದವರು ಅನ್ನೋ ಒಂದು ಹೆಮ್ಮೆ ಅಭಿಮಾನವನ್ನು ನೀವೆಲ್ಲ ಇಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಿಮ್ಮನ್ನು ವಿನಮ್ರವಾಗಿ ಕೇಳ್ಕೊಂಡು ನನ್ನ ಮಾತನ್ನ ಮುಗಿಸ್ತೀನಿ. ಬೋಲೋ ಭಾರತ್ ಮಾತಾ ಕಿ. ಮಹರ್ಷಿ ವಾಲ್ಮೀಕಿಯವರಿಗೆ, ಅದರ ಜೊತೆಗೆ ನಿಮ್ಮ ಸಮಾಜಕ್ಕೆ ಒಳ್ಳೆ ಇಡೀ ಸಮಾಜವನ್ನು ಸಂಘಟನೆ ಮಾಡ್ತಾ ಇರುವಂತಹ ಪರಿವಾರ ತಳವಾರದ ಜೊತೆಗೆ ಏಳು ಪರ್ಸೆಂಟ್ ರಿಸರ್ವೇಶನ್ ತಂದುಕೊಡುವಲ್ಲಿ ಬಹಳ ದೊಡ್ಡ ಹೋರಾಟವನ್ನು ಮಾಡಿದಂತಹ ಆ ಹೋರಾಟಕ್ಕೆ ಆ ಹೋರಾಟ ತಾರ್ಕಿಕ ಅಂತ್ಯಕ್ಕೆ ಹೋಗ್ಬೇಕು. ಬರೀ ನಮ್ಮ ಸರ್ಕಾರ ಇದ್ದಾಗ ಘೋಷಣೆ ಆಗಿದೆ, ಅದು ಜಾರಿ ಆಗಬೇಕು ಅಂತ ಹೇಳಿದ್ರೆ ಪ್ರಸನ್ನಾನಂದ ಸ್ವಾಮೀಜಿಯವರ ಹಿಂದೆ ನೀವೆಲ್ಲರೂ ಕೂಡ ಕಟಿಬದ್ಧವಾಗಿ ನಿಂತ್ಕೊಳ್ಬೇಕು. ಆ ರೀತಿ ಒಂದು ಒಂದು ಪ್ರೇರಕ ಶಕ್ತಿಯಾಗಿದ್ದಾರೆ. ಅವ್ರ ಮಾತುಕತೆಯನ್ನ ನೋಡಿದ್ರೆ ನಮ್ ತರ ಸಹಜವಾಗಿ ಅನಿಸ್ತದೆ. ಆದ್ರೆ ನಾನು ರಾಜಕಾರಣಿ ಅಲ್ಲ, ನಾನು ರಾಜಕಾರಣಿಗಳ ತರ ಡ್ರೆಸ್ಸು ಮಾಡಲ್ಲ, ಅವ್ರ ತರ ವ್ಯವಹಾರನೂ ಮಾಡಲ್ಲ, ಅವ್ರ ತರ ಕಮಿಷನ್ ವ್ಯವಹಾರದಲ್ಲೂ ನಾನಿಲ್ಲ. ನಾನೊಬ್ಬ ಪತ್ರಕರ್ತ, ನಾನು ಮೂಲತಃ ನಾನೊಬ್ಬ ಪತ್ರಕರ್ತನಾಗಿ ಬಂದಿರೋದು. ಊರಲ್ಲಿ ಹೋಟ್ಲಿಗೆ ಹಾಲು ಹಾಕ್ಬಿಟ್ಟು ಬಂದಿರೋ ನಾನು, ನಾ ಕಸದಿಂದ ಬಂದಿರೋನು. ಹಾಗಾಗಿ ರಾಜಕಾರಣಿಗಳ ತರ ವ್ಯವಹಾರ ಮಾಡ್ಲಿಕ್ಕೆ ಹೋಗ್ಲಿಲ್ಲ ನಾನು. ಚುನಾವಣೆ ಬರೋವರೆಗೂ ಕಾಯ್ಲಿಲ್ಲ. ಪ್ರಸನ್ನ ಸ್ವಾಮೀಜಿಯವರಿಗೆ ಭರವಸೆ ಕೊಟ್ಟಿದ್ದನ್ನ ಮಾಡ್ಕೊಡ್ತೀನಿ ಅಂತ ನಾನು ಚುನಾವಣೆ ಸಂದರ್ಭದಲ್ಲಿ ಇವತ್ತು ಓಪನ್ ಆಗಿ ಹೇಳ್ತೀನಿ, ಸ್ವಾಮೀಜಿಯವರ ಆಶೀರ್ವಾದದಿಂದಾಗಿ ನನ್ನ ಮಾರ್ಜಿನ್ ಒಂದ್ ಲಕ್ಷದ ಮೂವತ್ತೊಂಬತ್ತು ಸಾವಿರ ಚಿಲ್ಲರೆ ಹೋಗಿದ್ದು ನನಗೆ. ಅವತ್ತೆಲ್ಲ ಕೈ ಹಿಡಿದ್ರು. ಜೊತೆಗೆ ನಮ್ಮ ಮೈಸೂರು ಭಾಗದಲ್ಲಿದ್ದಂತೆ ex M L C Siddaraj ಅವರು ಇರ್ಬೋದು, ಅಪ್ಪಣ್ಣ ಅವರು ಇರ್ಬೋದು, ಅವ್ರನ್ನ ನನ್ನ ಜೊತೆ ಬಿಟ್ರು. ನಮ್ಮ ಚುನಾವಣೆ ಮುಗಿದು ಸೆಷನ್ ನಮಗೆ ಪಾರ್ಲಿಮೆಂಟ್ ಸೆಷನ್ ಆರಂಭವಾಯಿತು. ಅದಾದ ನಂತರ ಎರಡ್ ಸಾವಿರದ ಇಪ್ಪತ್ತರ ಬಜೆಟ್ ಅಧಿವೇಶನದಲ್ಲಿ ಬಿಲ್ ತಗೊಳ್ಳಲ್ಲ ಅಂತಂದ್ರು. ಆಗ ಬಿಲ್ ಅನ್ನು ತರಲೇಬೇಕು ಅಂತೇಳಿ ಹೇಳ್ಬಿಟ್ಟು ಹೋರಾಟವನ್ನು ಮಾಡಿ ಪ್ರಹ್ಲಾದ್ ಜೋಶಿ ಸಾಹೇಬ್ರು ಇರ್ಬೋದು, ಅದೇ ರೀತಿ ಅನಂತಕುಮಾರ್ ಸಾಹೇಬ್ರು ಅಷ್ಟೊತ್ತಿಗೆ ಇರಲಿಲ್ಲ, ಸದಾನಂದ ಗೌಡ್ರು ಇರ್ಬೋದು, ಶ್ರೀರಾಮುಲು ಅಣ್ಣ ಇರ್ಬೋದು, ಪ್ರತಿಯೊಬ್ಬರನ್ನು ಕೂಡ ಸಹಕಾರವನ್ನು ಕೊಟ್ಟರು. ಹದಿನೈದು ದಿನದಲ್ಲಿ ಇಂಟರ್ ಮಿನಿಸ್ಟ್ರಿಯಲ್ ಆರು ಮಿನಿಸ್ಟ್ರಿಗೂ ಹೋಗಿ ಬಿಲ್ ವೆಟ್ಟಿಂಗ್ ಆಗಿ ತಗೊಂಡ್ಬಂದು ಕ್ಯಾಬಿನೆಟ್ ಡಿಸಿಷನ್ ಇನ್ನೊಂದ್ಸರಿ ಮಾಡಿಸಿ, ಆನಂತರ ಅದನ್ನ ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಆಗಿರೋದ್ರಿಂದ ರಾಷ್ಟ್ರಪತಿಗಳಿಂದ ಪರ್ಮಿಷನ್ ತಗೊಂಡು ಬಂದು ಬಿಸ್ನೆಸ್ ಅಡ್ವೈಸರಿ ಕಮಿಟಿ ಮೀಟಿಂಗ್ ಅಲ್ಲಿ ಇಟ್ಟು, ಅದಾದ ನಂತರ ಲೋಕಸಭಾದಲ್ಲಿ ಅದನ್ನ ಇಂಟ್ರಡಕ್ಷನ್ ಮಾಡಬೇಕು ಅಂತಂದ್ರೆ ಅರ್ಜುನ್ ಮುಂಡಾ ಅವರು ಅವತ್ತು ಪಾರ್ಲಿಮೆಂಟ್ ಅಲ್ಲಿ ಇಲ್ಲ. ಮಿನಿಸ್ಟರ್ ಆಫ್ ಸ್ಟೇಟಿಗೆ ಅವತ್ತು ಟ್ರೈನ್ ಮಾಡಿ ಅವ್ರ ಹತ್ರ ಇಂಟ್ರಡಕ್ಷನ್ ಮಾಡಿಸಿ ಅವತ್ತು ನಾನು ಪಾರ್ಲಿಮೆಂಟ್ ಅಲ್ಲಿ ಮಾತಾಡಿದೆ. ಆ ಮಾತನ್ನ ಏನ್ ಹೇಳಿದೆ ಅಂತಂದ್ರೆ, ಅವತ್ತು ಭರ್ತೃಹರಿ ಮಹತಾಬ್ ಅಂತ ಹೇಳ್ಬಿಟ್ಟು ಅವರು ಒರಿಸ್ಸಾದ ಎಂ ಪಿ ಇದ್ರು, ಅವರು ಚೇರ್ ಮೇಲೆ ಕೂತ್ಕೊಂಡಿದ್ರು. ಅವತ್ತು ನಿಮ್ಮ ಸಮುದಾಯದ ಬಗ್ಗೆ ನಾನು ಹೇಳಿದೆ, ಯಾಕೆ ಈ ಸಮುದಾಯಕ್ಕೆ ನಾವು ಎಸ್ ಟಿ ಕಮ್ಯುನಿಟಿ ನಮಗೆ ಆವರೆಗೂ ಸೇರಿಸ್ಬೇಕು ಅಂತ ಹೇಳಿದಾಗ ನಾನು ದುರ್ಗದ ಕಥೆಯನ್ನು ಹೇಳಿದೆ. ಅವರು ಎಲ್ಲೋ ಇಳಿದು ಬಂದವ್ರ ತರ ಇರಲ್ಲ, ಆದ್ರೆ ಒಬ್ಬ ಸಂವೇದನೆ ಇಟ್ಕೊಂಡಿರುವಂತ, ನಿಮ್ಮ ಜನಾಂಗದಲ್ಲಿರುವಂತ ನೋವನ್ನು ಅರ್ಥ ಮಾಡಿಕೊಂಡು ಜನಾಂಗವನ್ನು ಒಗ್ಗೂಡಿಸ್ಲಿಕ್ಕೆ, ಜನಾಂಗದ ಶ್ರೇಯೋಭಿವೃದ್ಧಿಗೋಸ್ಕರ ಶ್ರಮಿಸ್ತಾ ಇರುವಂತಹ ಒಂದು ಚೇತನ ಅದು ಪ್ರಸನ್ನಾನಂದ ಸ್ವಾಮೀಜಿಯವರು. ಅವರಿಗೂ ಕೂಡ ತಾಯಿ ಚಾಮುಂಡೇಶ್ವರಿ ಒಳ್ಳೆಯದನ್ನು ಮಾಡಲಿ, ಇಡೀ ಜನಾಂಗಕ್ಕೆ ನ್ಯಾಯವನ್ನು ತಂದು ಕೊಡುವಂತಹ ಶಕ್ತಿಯನ್ನು ಅವರಿಗೆ ದಯಪಾಲಿಸ್ಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಕೂಡ ಒಂದ್ಸಿ ನನ್ನ ಮಾತನ್ನು ಮುಗಿಸ್ತೀನಿ. Thank you.
ಧನ್ಯವಾದಗಳನ್ನು.